ನೋಡಿ, ಎಲ್ಲ ರೋಬಸ್ಟ ತೋಟವನ್ನು ಎಲ್ಲ ಕಡ್ದು ಕಡ್ದು ಶುಂಠಿ ಹಾಕಿದ್ದಾರೆ ಈ ಸರಿ. ಲಾಸ್ಟ್ ಟೈಮ್ ಆದರೂ ಹಾಕಿದರೆ ಅಟ್ಲೀಸ್ಟ್ ಒಂದೊಳ್ಳೆ ಲಾಭ ಆಗ್ತಾಯಿತ್ತು. ಈ ಸರಿ ಹಾಕಿದ್ದಾರೆ. ಈಗ ಸದ್ಯಕ್ಕೆ ಎರಡು ಸಾವಿರ ರೂಪಾಯಿ ಇದೆ ರೇಟು. ಯಾರೋ ಒಬ್ಬ ಕಾಮೆಂಟ್ ಮಾಡಿದ್ದ, ಸಾವಿರದ ನಾನ್ನೂರು ಅಂತ ಹಾಕಿರಲ್ಲಣ್ಣ ಅಂತೇಳಿ. ಅದು ಆವಾಗ ಆ ರೇಟೇ ಇತ್ತು, ಯಾವಾಗ ಮಳೆ ಇತ್ತಲ್ಲ ಆವಾಗ. ಸೊ ಇವಾಗ ಮಳೆ ಡೌನ್ ಆಗಿರೋದ್ರಿಂದ ಎರಡು ಸಾವಿರಕ್ಕೆ ಹೋಗಿದೆ ರೇಟ್. ಸೊ ನೋಡಿ, ಇದು ಈ ಫುಲ್ಲು ಕಾಡು, ಇದು ತೋಟ. ಹಾಂ, ತೋಟ ಇದು. ಈ ತೋಟವನ್ನು ಕಡಿದು ನೋಡಿ, ಇಲ್ಲಿ ಮರಗಳೆಲ್ಲ ತೆಗೆದು ಶುಂಠಿಯನ್ನು ಹಾಕಿದ್ದಾರೆ. ನೋಡಿ, ಈ ಒಂದು ಈ ಪಟ್ಟೆ ಚೆನ್ನಾಗಿದೆ ಅಲ್ಲಿ ತನಕ, ಇದೊಂದು ಸ್ವಲ್ಪ ಡಲ್ ಇದೆ. ಸೊ ಈ ಬಾರಿ ಒಂದು ನೋಡಿ, ಈ ಥರ ತೋಟ ಎಲ್ಲ ಕ್ಲೀನ್ ಮಾಡ್ಕೊಂಡಿರೋದ್ರಿಂದ ಒಂದು ನಾಲ್ಕೈದು ಸಾವಿರ ಆದರೂ ಸಿಗಬೇಕಾಗಿತ್ತು ಇವರಿಗೆ. ಸೊ ಇವರು ನೆಕ್ಸ್ಟ್ ಶುಂಠಿ ಕಿತ್ಬಿಟ್ಟು ನೆಕ್ಸ್ಟು ಏನು ಮಾಡ್ತಾರೆ ಅಂದರೆ ಮೋಸ್ಟ್ಲಿ ರೋಬಸ್ಟನ್ನು ಯಾವುದಾದ್ರೂ ಒಂದು ಹಾಕ್ತಾರೆ ಅಂತ ಕಾಣುತ್ತೆ. ರೋಗನೂ ಇಲ್ಲ, ಕಡಿಮೆ ಇದೆ, ರೋಗ ಇಲ್ಲ ಅದರಲ್ಲಿ ಜಾಸ್ತಿ. ಸೊ ನೋಡೋಣ. ಬಟ್ ಅದೇ ಲಾಸ್ಟ್ ಟೈಮ್ ಅಷ್ಟು ರೇಟ್ ಸಿಕ್ಕಿದ್ರೆ ಪರವಾಗಿಲ್ಲ ಇವರಿಗೆ, ಇಲ್ಲಾಂದರೆ ಇವರಿಗೆ ಸಿಕ್ಕಾಪಟ್ಟೆ ಖರ್ಚುಗಳು ಜಾಸ್ತಿ. ಈ ತೋಟ ಕ್ಲೀನ್ ಮಾಡಿರೋದಕ್ಕೆ ಇವರಿಗೆ ಕಡಿಮೆ ಅಂದ್ರೂ ಆಗಿದೆ ಒಂದು ಎರಡು ಮೂರು ಲಕ್ಷ ಬೀಜ ಶುಂಠಿಗೆ. ಅದಕ್ಕೆ ಎಲ್ಲ ಲೆಕ್ಕ ಹಾಕಿದ್ರೆ ಈ ಬಾರಿ ಅವ್ರಿಗೆ ಈಕ್ವಲ್ ಆಗ್ಬೋದು, ಶುಂಠಿ ಚೆನ್ನಾಗಿ ಬಂದು ನಾನು ಹೇಳೋ ಲೆಕ್ಕಕ್ಕೆ. ಸೊ ಹಂಗಾಗಿದೆ. ಇಲ್ಲಿ ನಾವು ಇಲ್ಲಿ ಇದನ್ನು ಎಲ್ಲಿ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಮ್ಮದು ಕಾಫಿ ಬಡ್ಡೆ ಎಲ್ಲಿ ತೆಗಿತಾ ಇದೀವಲ್ಲ, ಸೊ ಅಲ್ಲೇ ಈ ತೋಟ ಇರೋಂಥದ್ದು. ಮೆಣಸು ಕೂಡ ಇಲ್ಲ ನೋಡಿ ಇಲ್ಲಿ, ಮೆಣಸಾರು ಇದ್ದಿದ್ರೆ ಅಟ್ಲೀಸ್ಟ್ ಆಗ್ತಾಯಿತ್ತು. ಸೊ ಮೆಣಸು ಕೂಡ ಇಲ್ಲ. ಎಸ್ ನೋಡಿ, ಇಲ್ಲಿ ಇಲ್ಲೂ ಕೂಡ ಕಾಫಿ ಬಡ್ಡೆಗಳಿದ್ದಾವೆ, ಕಿತ್ತಿಲ್ಲ. ಆದರೆ ಇವರು ಮೇ ಬಿ ಇದು ಶುಂಠಿ ಕಿತ್ತ ಮೇಲೆ ಇದನ್ನು ತೆಗಿತಾರೆ ಅಂತ ಕಾಣುತ್ತೆ. ಹೂಕಂದು ಆಲ್ರೆಡಿ ಬಂದಿದೆ, ತೊಂದರೆ ಇಲ್ಲ. ಇನ್ನೇನು ರೋಗ ಆಗಲಿ ಇನ್ನೊಂದಾಗಲಿ ಬರೋದಿಲ್ಲ. ಮಳೆನೂ ಕಡಿಮೆ ಆಗಿದೆ ಕೊಡಗಲ್ಲಿ. ಸೊ ಹಾಗಾಗಿ ಸೊ ನಾನು ಇನ್ನೊಂದೇನು ವಿಷಯ ಅಂತ ಹೇಳಿದ್ರೆ, ಇದರಲ್ಲಿ ಶುಂಠಿ ವಾಷಿಂಗ್ ಹತ್ರ ಹೋಗಿ ಆ ಪ್ರೈಸು ಮತ್ತು ಶುಂಠಿ ಹೇಗೆ ಬೆಳವಣಿಗೆ ಎಲ್ಲ ಹೇಗೆ ಬರ್ತಾ ಇದೆ, ಶುಂಠಿ ವಾಷಿಂಗಿಗೆ ಯಾವ ಎಷ್ಟು ಬಡ್ಡೆಗೆ ಕೆ ಜಿ ಹೇಗೆ ಬಂದಿದೆ, ಅದನ್ನೆಲ್ಲ ಸ್ವಲ್ಪ ಒಂದು ವಿಷಯವನ್ನು ನಿಮಗೆ ಮಾಹಿತಿಯನ್ನು ಕೊಡಬೇಕು. ಸೊ ಈ ಲಾಗಲ್ಲೇ ಅಥವಾ ಮುಂದಿನ ಲಾಗಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಾಷಿಂಗ್ ಹತ್ರ ಹೋಗಿ ಅದೊಂದು ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಹೇಳಿದ್ದೀನಿ. Wait and watch.
ನೋಡಿ ಎಷ್ಟು ದೊಡ್ಡ ಕಾಡು ಎಲ್ಲ ಹೊಡೆದಿದ್ದಾರೆ ಇಲ್ಲಿ. ಮಳೆ ಕಂಪ್ಲೀಟ್ ಒಂದೇ ಸರಿ ನಿಂತೋಗಿತ್ತು. ಒಂದು ಎರಡು ಮಳೆ ಅಷ್ಟೇನೋ ಬಂದಿದ್ದು, ಆದರೆ ಇನ್ನೊಂದು ಎರಡು ಮಳೆ ಬಂದುಬಿಟ್ರೆ ಇನ್ನು ಎಲ್ಲ ಮಳೆನೂ ನಿಂತೋಗಿದೆ ಇನ್ನು ಕಂಪ್ಲೀಟ್. ಹೆಚ್ಚು ಕಡಿಮೆ ಎಂಟತ್ತು ದಿನ ಆಯಿತು ಮಳೆ ನಿಂತು. ನೀರು ಹೊಡಿ ಇನ್ನೇನು ಇದೆಲ್ಲ ಇನ್ನೊಂದು ನಾಲ್ಕು ದಿನ ಅಂತ ಹೇಳಿದ್ರೆ ನೀರು ಹೊಡಿಬೇಕಾಗತ್ತೆ ಇದು, ಅಂಥ ಪರಿಸ್ಥಿತಿ ಆಗಿದೆ. ಬೋರ್ ಇದೆ, ತೊಂದರೆ ಇಲ್ಲ, ಹೊಡಿತಾರೆ. ಸೊ ಅದೇ ಶುಂಠಿ ಇದು ನೋಡೋಣ, ಅದು ಮಾರ್ಕೆಟ್ಗೆ ಹೋಗಿ ಪ್ರೈಸ್ ಹೇಗೆ, ಅದು ವಾಷಿಂಗು ಎಲ್ಲ ಹೇಗೆ ಅಂತೇಳಿ ತಿಳಿಸ್ಕೊಡ್ತೀನಿ ನಿಮಗೆ. ಇವಾಗ ಸದ್ಯಕ್ಕೆ ಎರಡು ಸಾವಿರ ಇದೆ ಮಾರ್ಕೆಟ್ ಪ್ರೈಸ್. ಸೊ ಇನ್ನೂ ಹೆಚ್ಚಾಗಲಿ ಅಂತೇಳಿ ನಮ್ಮ ಆಶಯ ಅಷ್ಟೇ. ಎಸ್, ಇದು ಶುಂಠಿ ನೋಡಿ ಚೆನ್ನಾಗಿದೆ, ಬೀಜಕ್ಕೂ ಕೂಡ ಆಗುತ್ತೆ, ತೋಟದೊಳಗಡೆ ಇರೋವಂಥದ್ದು. ಸೊ ಹಾಗಾಗಿ ಆ್ಯಂಡ್ ಹಾಂ ಎಸ್, ನಮ್ಮದು ಏನು ಭತ್ತ ನಾಟಿ ಮಾಡ್ಲಿಕ್ಕೆ ಬಂದಿದೆ, ಆಲ್ರೆಡಿ ಟೈಮ್ ಆಗಿದೆ ನೋಡಿ ಎಷ್ಟಿದೆ ಅಂತೇಳಿ ಆಲ್ರೆಡಿ ಬಂದಿದೆ. ಒಂದು ನಾಟಿಗೆ ಆಗುವಷ್ಟು ಬೆಳೆದಿದೆ ಸೊಸಿ. ಹಾಗಾಗಿ ಅದೊಂದು ಅಂತೇಳಿ ಬಾವೆಸ್ಟಿನ್ ಅಂತೇಳಿ ಇನ್ನೊಂದು ಔಷಧಿ ಬರುತ್ತೆ. ಸೊ ಇಲ್ಲೇ ಹೊಡ್ಕೊಂಡ್ರೆ ನಮಗೆ ಈಸಿ, ಇಲ್ಲ ಅಂತೇಳಿದ್ರೆ ನಾಟಿ ಮಾಡಿಬಿಟ್ಟು ಹೊಡಿಯೋದಕ್ಕೆ ಗದ್ದೆ ಎಲ್ಲ ರೌಂಡ್ ಹೊಡಿಬೇಕಾಗತ್ತೆ ಈ ಥರ ಸ್ಪ್ರೇ ಮಾಡಲಿಕ್ಕೆ. ಹಾಗೆ ಪಡ್ ಹಾಗಾಗಿ ಪಡ್ತಲ್ಲಿ ಇದೇ ಈ ಥರ ಹೊಡ್ಕೊಂಬಿಟ್ರೆ ನಮಗೆ ಸ್ವಲ್ಪ ಹುಳ ಅದು ಇದು ಸೊಸಿಗೆ ಯಾವುದೇ ಥರದ ಕಾಯಿಲೆಗಳು ಯಾವುದು ಇದು ಬರೋದು ಯಾವುದು ಇರೋದಿಲ್ಲ. ಸೊ ಹಾಗಾಗಿ ಇದನ್ನು ಸೊಸಿ ಕೀಳೋದಕ್ಕೂ ಮುಂಚೆನೇ ಹೊಡ್ಕೊಳ್ಳೋದು ಈಸಿ, ಬೆಸ್ಟ್. ಸೊ ಹಾಗಾಗಿ ಹೊಡಿತಾ ಇದ್ದೀನಿ. ಇದ್ರದ್ದು ಯಾವುದು ಮೆಡಿಸಿನ್ ಯಾವುದು ಅಂತೇಳಿ ಈಗ ನೋಡಿ ಈಗ ಹಾಕ್ತೀನಿ. ಸೊ ಅದನ್ನು ಹೊಡೆದ್ರೆ ಬೆಸ್ಟ್. ಸೊ ಹಾಗಾಗಿ ಹೊಡ್ಕೋತಾ ಇದ್ದೀವಿ. ಎಷ್ಟೋ ಮಂದಿ ಈ ಸರಿ ಸರಿಯಾಗಿ ಅಗೆಯನ್ನು ಹಾಕಿದ್ರೂ ಕೂಡ, ಭತ್ತವನ್ನು ಈ ಥರ ನಾಟಿ ಮಾಡಿದ್ರೂ ಕೂಡ ಯಾರ್ದು ಈ ಥರ ಬಂದಿಲ್ಲ. ನಮ್ಮದು ಚೆನ್ನಾಗಿ ಬಂದಿದೆ. ಎಷ್ಟೋ ಮಂದಿ ಆಲ್ರೆಡಿ ಸೊಸಿಯನ್ನು ಕೇಳ್ತಿದ್ದಾರೆ. ಸೊಸಿ ಕೇಳಿದವ್ರಿಗೇನು ಅಂತೇಳಿದ್ರೆ ನಮ್ಮದು ನಾಟಿ ಆದ ನಂತರನೇ ಕೊಡುವಂಥದ್ದು. ಸೊ ಹಾಗಾಗಿ ಸೊ ನೋಡಿ ಇದು ಇದೇ ಔಷಧಿ. ಎಸ್, ಇನ್ನು ನಾಟಿ ವಿಚಾರಕ್ಕೆ ಬಂದರೆ ಸೊ ನೋಡಿ ಮಳೆ ಕಡಿಮೆ ಆಗಿದ್ದರಿಂದ ಮಕ್ಕಿ ಗದ್ದೆಗಳಲ್ಲಿ ನೀರು ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಟಿಲ್ಲರ್ ಏನಾಗಿದೆ ಅಂತ ಹೇಳಿದ್ರೆ ಟ್ರ್ಯಾಕ್ಟ್ರ್ ಫಸ್ಟ್ ಹೊಡೆದಿದ್ದು ಇಲ್ಲಿ ರೋಟ್ರಿ. ಸೊ ಹಾಗಾಗಿ ಆ ಟ್ರ್ಯಾಕ್ಟ್ರ್ ಹೊಡೆದಂಥ ಜಾಗದಲ್ಲಿ ಟಿಲ್ಲರ್ ಹೋದರೆ ಕೂತ್ಕೊಬಿಡುತ್ತೆ, ಅದು ತುಂಬ ಆಳವಾಗಿ ಹೊಡೆದಿರುತ್ತೆ. ಅಲ್ದೇ ಮರಳುಗದ್ದೆ ಆದರೆ ಓಕೆ, ಈ ಥರ ಮಣ್ಣು ಗದ್ದೆ ಆದರೆ ನೋಡಿ ಇಲ್ಲಿ ಹೆಂಗಾಗ್ತಿದೆ ನೋಡಿ ಇಲ್ಲಿ, ತುಂಬ ಕಷ್ಟ. ಮಣ್ಣು ಗದ್ದೆಗಳಾದರೆ ತುಂಬ ಜಾಸ್ತಿ ನೀರು ಬಿಟ್ಕೋಬೇಕು. ಸೊ ಹಾಗಾಗಿ ಬೋರಿಂದ ನೋಡಿ ಆ ಕಡೆ ನೀರು ಬರ್ತಾ ಇದೆ ತುಂಬ. ನೋಡಿ ಇಲ್ಲಿ ಫುಲ್ಲು ಒಂದು ಕೆ ಜಿ ವೀಲ್ಗೆ ಫುಲ್ಲು ಮಣ್ಣು ಕೂತ್ಕೊಬಿಟ್ಟಿದೆ. ಆ ಕಡೆ ನೂರು ಕೆ ಜಿ, ಈ ಕಡೆ ನೂರು ಕೆ ಜಿ ಅಷ್ಟು ಕೂತ್ಕೊಂಡ್ಬಿಟ್ಟೈತೆ. ಸೊ ಈ ಥರ ಆದರೆ ತುಂಬ ಹಿಂಸೆ. ಸೊ ಹಾಗಾಗಿ ಒಂದು ರೌಂಡು ಗದ್ದೆಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ವಿ. ಸೊ ಈ ಥರ ಎಲ್ಲ ರೆಡಿ ಆದ ನಂತರ ಅಡ್ಮಣ್ಣು ಅಂತೇಳಿ ಕ ಹೇಳ್ತೀವಿ. ಸೊ ಮಾಳೆಗಳಾಗಲಿ ಅಥವಾ ಇನ್ನೊಂದಾಗಲಿ ನೀಟಾಗಿ ಬದುವನ್ನು ನೀಟಾಗಿ ಮಾಡ್ಕೋಬೇಕು. ಸೊ ಹಾಗಾಗಿ ನೋಡಿ ಅಲ್ಲಿ ಅದೆಷ್ಟು ಶ್ರಮ ಪಡ್ತೈತೆ ಟಿಲ್ಲರ್ ಅಂತೇಳಿ. ಸೊ ಯಾಕಂತೇಳಿದ್ರೆ ನೀರಿನ ಅಭಾವ. ನೀರಿದ್ದರೂ ಕೂಡ ಮಕ್ಕಿ ಗದ್ದೆಗಳಲ್ಲಿ ಅಷ್ಟು ಈಸಿ ಅಲ್ಲ. ಎಷ್ಟು ಮಳೆ ಬಂದರೂ, ನಾನು ಮುಂಚೆ ಕಳೆದ ವೀಡಿಯೋಗಳಲ್ಲಿ ಹೇಳಿದ್ದೆ, ಎಷ್ಟು ಮಳೆ ಬಂದ್ರೂ ಮಕ್ಕಿ ಗದ್ದೆಗಳಲ್ಲಿ ಕೆಲವು ನೀರೇ ಇರೋದಿಲ್ಲ ಅಂತೇಳಿ. ಸೊ ನೋಡಿ ಈಗ ನೀರಿಲ್ಲ, ಒಂದು ಸೈಡ್ ನೀರಾಗಿದೆ, ಒಂದು ಸೈಡ್ ಇಲ್ಲ. ಸೊ ಹಾಗಾಗಿ ಅದನ್ನು ಏನು ಮಾಡ್ತೀನಿ ಇವಾಗ ಅಂತೇಳಿದ್ರೆ, ಈ ಥರ ಉತ್ಕೊಂಬಿಟ್ಟು ಸೊ ನೆಕ್ಸ್ಟು ಮರ ಹೊಡಿತಾರಲ್ವ, ಸೊ ಆವಾಗ ಸರಿ ಆಗುತ್ತದು. ಇಲ್ಲಿ ಒಂದು ದಿಬ್ಬ ಇರೋ ಕಡೆ ಎಲ್ಲ ಲೆವೆಲ್ ಮಾಡ್ಕೋತಾರೆ. ಸೊ ಅದರಲ್ಲೇನೇ ಸಮಸ್ಯೆ ಇಲ್ಲ. ಬಟ್ ಟಿಲ್ಲರ್ಲಿ ಹೊಡೆಯುವಂಥದ್ದು ಸ್ವಲ್ಪ ಶ್ರಮ ಜಾಸ್ತಿ, ಅದನ್ನು ಎಳೆದಾಡೋದಿದೆಯಲ್ಲ ಸಿಕ್ಕಾಪಟ್ಟೆ ರಿಸ್ಕು. ಟ್ರ್ಯಾಕ್ಟ್ರು ಸ್ವಲ್ಪ ರಿಸ್ಕೇನೆ. ಟ್ರ್ಯಾಕ್ಟ್ರು ಅಂದರೆ ಕೂತ್ಕೊಂಡು ಓಡಿಸೋವಂಥದ್ದಾಗಿರೋದ್ರಿಂದ ಅದು ಬೆಸ್ಟು. ಬಟ್ ಬದುಗಳನ್ನೆಲ್ಲ ಹತ್ಸಿ ಮತ್ತು ಇಳಿಸುವಾಗ ಸಿಕ್ಕಾಪಟ್ಟೆ ಕಷ್ಟ. ಯಾಮಾರಿದ್ರೆ ಹೊಗೆ ಹಾಕ್ಕೋಬೇಕಾಗಂಥ ಪರಿಸ್ಥಿತಿ ಬರುತ್ತೆ. ಟಿಲ್ಲರ್ ಆದರೆ ನೆಗೆದು ಬಿಡ್ಬೋದು. ಎಸ್, ಓಕೆ, ಎನಿವೇಸ್ ನಾನು ಈಗ ಇವತ್ತಿನ ಲಾಗ್ ಮೇಯ್ನ್ಲಿ ನಾನು ಟೂ ತೌಸಂಡ್ ಶುಂಠಿ ರೇಟ್ ಬಂದಿದೆ ಅಂತ ಹೇಳಲಿಕ್ಕೋಸ್ಕರನೇ ವಿಡಿಯೋ ಮಾಡಿದ್ದು. ಸೊ ಹಾಗಾಗಿ ನಮ್ಮ ಶುಂಠಿ ಬೆಳೆಗಾರರು ಒಂದು ಹಂತಕ್ಕೆ ಖುಷಿ ಪಡುವಂತಹ ವಿಚಾರ. ಸೊ ಹಾಗಾಗಿ ಇನ್ನೂ ಕೂಡ ರೈಸ್ ಆದರೂ ಆಗ್ಬೋದು ಮಾರ್ಕೆಟ್ ಪ್ರೈಸು. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ, ಓಕೆನಾ? ಎಸ್.